Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಕುಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅವಳಿಗೊಂದು ಫೋನ್ ಬರುತ್ತೆ. ಹಲೋ ಹೇಳಿ ಸಿಸ್ಟರ್ ಅಂತ ವೇದ ಕೇಳ್ತಾಳೆ. ಮೇಡಮ್ ಅದು ಈ ತಿಂಗಳು ಹಣ ಅಂತ ಸಿಸ್ಟರ್ ಕೇಳ್ತಾರೆ. ಕಟ್ತೇನೆ, ಆದ್ರೆ ಸ್ವಲ್ಪ ತಡ ಆಗ್ಬೋದು, ಸ್ವಲ್ಪ ಟೈಮ್ ಸಿಗ್ಬೋದಾ ಸಿಸ್ಟರ್ ಅಂತ ವೇದ ಹೇಳ್ತಾಳೆ. ನೋಡಿ ಮೇಡಮ್, ಒಬ್ರು ದಾನಿ ಸಹಾಯದಿಂದ ನಿಮ್ ಕಡೆ ಪೇಷಂಟ್ ನ ಈ ತಿಂಗಳು ಬಿಲ್ಲು ಫುಲ್ ಕ್ಲಿಯರ್ ಆಗಿದೆ, ನೀವೆಂತ ಚಿಂತೆ ಮಾಡೋದ್ ಬೇಡ, ಇದನ್ನೇ ಹೇಳಲಿಕ್ಕೆ ಕಾಲ್ ಮಾಡಿದ್ದು ಅಂತ ಸಿಸ್ಟರ್ ಹೇಳ್ತಾರೆ. ಹೌದಾ, thank you so much, patient ಹೇಗಿದ್ದಾರೆ ಅಂತ ವೇದ ಕೇಳ್ತಾಳೆ. ಮುಂಚೆ ತರಾನೇ ಇದ್ದಾರೆ, ಇಂಪ್ರೂವ್ಮೆಂಟ್ ಎಂತ ಇಲ್ಲ ಅಂತ ಸಿಸ್ಟರ್ ಹೇಳ್ತಾರೆ. ಸರಿ ಸಿಸ್ಟರ್ ಆಯ್ತು, ಎಂತಾದ್ರೂ ಇದ್ರೆ ಫೋನ್ ಮಾಡಿ ಆಯ್ತಾ ಅಂತ ವೇದ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಈ ಬಾರಿ ಮತ್ತೆ ನಂಗೆ ಕೃಷ್ಣನೇ ನನ್ನನ್ನ ಕಾಪಾಡ್ದ, ಯಾರು ಸಹಾಯ ಮಾಡಿದ್ರೋ ಏನೋ, ಅವರಿಗೆ ಒಳ್ಳೇದಾಗ್ಲಿ. ಅಲ್ಲ, ಜಗತ್ತಲ್ಲಿ ಈ ತರ ಒಳ್ಳೆ ಜನರು ಸಹ ಇರ್ತಾರೆ, ಹಾಗೆ ಗೂಂಡ ವಿಕ್ರಮ್ ತರ ಕೆಟ್ಟ ಜನ ಸಹ ಇರ್ತಾರೆ ಅಂತ ಹೇಳಿ ವಿಕ್ರಮ್ ಮಾಡಿರೋದ್ನೆಲ್ಲ ನೆನ್ಸ್ಕೊಂತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಉಮಾ ಬಂದು ಕಷಾಯ ಇಷ್ಟ ಅಂದಲ್ಲ, ಅದಕ್ಕೆ ಮಾಡಿದೀನಿ ತಗೋ ಅಂತ ಹೇಳ್ತಾರೆ. ನಂಗ್ ಬೇಡಮ್ಮ ಅಂತ ವೇದ ಹೇಳ್ತಾಳೆ. ದೊಡ್ಡಮ್ಮ ಅವಳಿಗೆ ಬೇಡ ಅಂದ್ರೆ ನಂಗೆ ಕುಡಿ ಕುಡಿತೀನಿ ಅಂತ ಕಷಾಯ ಇಸ್ಕೊಂಡ್ ಸೌಂದರ್ಯ ಕುಡಿತಾಳೆ. ಓಯ್ ಎಂತದ, ಎಂತಕ್ಕೆ ಸಪ್ಪೆ ಇದ್ದಿ, ಎಂತ ಆಯ್ತು ಅಂತ ಸೌಂದರ್ಯ ಕೇಳ್ತಾಳೆ. ಎಂತ ಇಲ್ಲ ಅಕ್ಕ, ಸುಮ್ಮನೆ ಕುಂತಿದ್ದೀನಿ ಅಷ್ಟೇ ಅಂತ ವೇದ ಹೇಳ್ತಾಳೆ. ನೋಡ್ ವೇದ, ನಿನ್ನ ಕಷ್ಟ ನಂಗೆ ಸಹ ಅರ್ಥ ಆಗ್ತದೆ, ಹಂಗಂತ ನೀನೀಗ ಕೈ ಕಟ್ಟಿ ಕುಂತ್ರೆ ಎಂತ ಸಹ ಪ್ರಯೋಜನ ಇಲ್ಲ. ನಮ್ಮದು ಅಂತ ಇದ್ದಾಗ ನಮ್ ಕೈ ತಪ್ಪಿ ಹೋಗುವಾಗ ಎಷ್ಟು ನೋವಾಗ್ತದೆ ಅಂತ ನಂಗೂ ಸಹ ಗೊತ್ತುಂಟು. ಹಂಗಂತ ನೀನೀಗ ಕುಕ್ಕಿದ್ರೆ ನಮ್ಮನ್ನ ತುಳಿಯೋರು ಇನ್ನೂ ಸಹ ಜಾಸ್ತಿ ಆಗ್ತಾರೆ. ಬಿ ಸ್ಟ್ರಾಂಗ್ ವೇದ ಅಂತ ಸೌಂದರ್ಯ ಹೇಳ್ತಾಳೆ. ಅಲ್ಲ ಅಕ್ಕ, ಜನ ಎಷ್ಟು ಮೋಸ ವಂಚನೆ ಮಾಡ್ತಾರಲ್ಲ, ನಾವು ನಿಯತ್ತಾಗಿ ಬದುಕ್ತೇವೆ ಅಂದ್ರೆ ನಮ್ಮನ್ನೆಲ್ಲ ಸಮಾಧಿ ಮಾಡ್ಬಿಡ್ತಾರೆ. ನಮಗೆ ಗಾಯ ಆಗಿದ್ರೆ ಅದ್ರ ಮೇಲೆ ಇನ್ನೊಂದು ಬರೆ ಹಾಕ್ತಾರೆ. ಮನುಷ್ಯನ ಮನಸ್ಥಿತಿ ಎಷ್ಟು ಕೆಟ್ಟದಲ್ಲ ಅಂತ ವೇದ ಹೇಳ್ತಾಳೆ. ನೋಡ್ ವೇದ, ನೂರು ಜನರಲ್ಲಿ ನಮ್ಗೆ ಒಳ್ಳೆ ಒಳ್ಳೆಯವರು ಅಂತ ಸಿಗೋದು ಬೆರಳೆಣಿಕೆ ಅಷ್ಟೇ. ಎಲ್ರು ನಮ್ಮ ಹಾಗೆ ಇರ್ಬೇಕಂತ ಇಲ್ಲ, ಹಂಗಂತ ನಾವ್ ಅವ್ರ ತರ ಆಗ್ಬಾರ್ದಷ್ಟೇ. ಒಂದಲ್ಲ ಒಂದಿನ ಒಳ್ಳೆತನಕ್ಕೆ ಗೆಲುವು ಸಿಕ್ಕೇ ಸಿಗ್ತದೆ. ಕಮಾನ್ ವೇದ, ನೀನು ಬುದ್ಧಿವಂತೆ, ಎಜುಕೇಟೆಡ್ ಇದ್ದಿ, ನಿಂಗೆ ಈ ಕೆಲ್ಸ ಇಲ್ಲದಿದ್ರೆ ಇನ್ನೊಂದ್ ಕೆಲ್ಸ ಮಾಡೋ ಶಕ್ತಿ ಉಂಟು, ಮತ್ತೆಂತಕ್ಕೆ ನೀನು ಮಂಡೆ ಬಿಸಿ ಮಾಡೋದು? ನೋಡು, ನೀನ್ ಈ ತರ ಬೇಜಾರಲ್ಲಿ ಕುಂತ್ರೆ ಇಡೀ ಮನೆಯವರು ಎಷ್ಟಿ ಕುಗ್ಗಿ ಹೋಗ್ತಾರೆ ಗೊತ್ತುಂಟಾ ನಿನ್ಗೆ? ವೇದ, ನೀನ್ ಈ ಮನೆ ಶಕ್ತಿ ನೆನ್ಪಿಟ್ಕೋ ಅಂತ ಸೌಂದರ್ಯ ಹೇಳ್ತಾಳೆ. ನನಗೆ ಕೆಲ್ಸದ ಬಗ್ಗೆ ಚಿಂತೆ ಇಲ್ಲ ಅಕ್ಕ, ಈ ಕೆಲ್ಸ ಹೋದ್ರೆ ಮತ್ತೆ ಇನ್ನೊಂದ್ ಕೆಲ್ಸ ಸಿಗ್ತದೆ. ಆದ್ರೆ ಐಶ್ವರ್ಯನ ನೋಡು, ಪ್ರತಿ ಬಾರಿ ನನ್ನಿಂದಾನೇ ತಪ್ಪಾಗ್ತದೆ, ಅವಳಿಗೆ ಎಷ್ಟು ನೋವಾಗಿರ್ಬೇಡ. ಅದು ಅಲ್ದೆ ಅಂಗಡಿ ಬೇರೆ, ಪಪ್ಪನ ಕನಸಿನ ಅಂಗಡಿ ಅಕ್ಕ ಅದು, ಅದು ಇಲ್ಲದಿದ್ರೆ ಹೇಗೆ ಹೇಳು ಅಂತ ವೇದ ಹೇಳ್ತಾಳೆ. ನಂಗೀಗ ಎಲ್ಲಾದ್ರೂ ಆಚೆ ಹೋಗ್ಬೇಕಂತ ಆಗ್ತಾ ಉಂಟು, ಬಾ ನಾವೆಲ್ಲಾದ್ರೂ ಆಚೆ ಹೋಗಿ ಬರುವ ಅಂತ ಸೌಂದರ್ಯ ಹೇಳ್ತಾಳೆ. ಅಕ್ಕ ಪ್ಲೀಸ್ ನನ್ನ ಹೊರಗ್ ಕರಿಬೇಡ, ನನ್ಗೆ ಬರೋ ಮನ್ಸಿಲ್ಲ ಅಂತ ವೇದ ಹೇಳ್ತಾಳೆ. ಪ್ಲೀಸ್ ಬಾರ, ನಿನ್ನ ಫೇವ್ರೆಟ್ ಜಾಗ ಉಂಟಲ್ಲ ಅಲ್ಲಿ ಹೋಗಿ ಚುರ್ಮುರಿ ತಿನ್ಕೊಂಡ್ ಬರೋಣ. ನೀನು ಬಸ್ರಿ ಬೈಕೆ ಅಂತಾದ್ರೂ ಅನ್ಕೋ, ನಂಗೆ ಹೋಗ್ಬೇಕಂದ್ರೆ ಹೋಗ್ಬೇಕಷ್ಟೇ. ಅಲ್ಲಿ ಯಾವಾಗ ಕೊಡುವಷ್ಟು ಒಳ್ಳೆ ಚುರ್ಮುರಿ ಭೂಲೋಕದಲ್ಲಿ ಯಾರು ಕೊಡುದಿಲ್ಲ. ಆ ಮಾವಿನಕಾಯಿ, ಕ್ಯಾರೆಟು, ಈರುಳ್ಳಿ ಎಲ್ಲ ತುರ್ದು ಅದ್ರ ಮೇಲೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ, ಆಹಾ ನನ್ ಬಾಯಲ್ಲಿ ನೀರ್ ಬರ್ತಾ ಉಂಟು, ನಡಿ ಹೋಗುವ ಅಂತ ಸೌಂದರ್ಯ ವೇದನ್ ಕರ್ಕೊಂಡ್ ಹೋಗ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಅಜ್ಜ ಹೇಳಿರೋದೆಲ್ಲ ನೆನ್ಸ್ಕೊಂಡು ವಿಕ್ರಮ್ ಯೋಚನೆ ಮಾಡ್ತಾ ಇರ್ತಾನೆ ವೇದಂಗ್ ಏನ್ ಮಾಡೋದಂತ.
ವಿಕ್ರಮ್, ನಿನ್ಗೆ ಒಂದು ವಿಷಯ ಹೇಳಲಿಕ್ ಮರ್ತೆ, ದುಬೈಯಿಂದ ಒಂದ್ ಮಾಲ್ ಬರ್ತಾ ಉಂಟು, ಗೋಲ್ಡ್ ಬಿಸ್ಕೆಟ್, ಅದನ್ನ ನೀನೇ ನೋಡ್ಕೋಬೇಕಾಯ್ತಾ ಅಂತ ವೀರ ಹೇಳ್ತಾನೆ. ನೋಡ್ತೀನಿ ಬಿಡೋ ಅಂತ ವಿಕ್ರಮ್ ಹೇಳ್ತಾನೆ. ಎಂತದ ಮುಖ ಸಪ್ಪೆ ಉಂಟು, ಮನೇಲಾಗಿದ್ ವಿಷಯನ ನೆನ್ಪ್ ಮಾಡ್ಕೊಂತಾ ಇದ್ಯಾ ಅಂತ ವೀರ ಹೇಳ್ತಾನೆ. ಎಂತದೂ ಇಲ್ಲ ಅಂದಾಗೆ ವೇದನ್ ಮುಂದೆ ಗೆದ್ದಿದ್ದಲ್ವಾ ಇವತ್ ನಾನು, ಅದೊಂದು ಪಾರ್ಟಿ ಆಗ್ಬೇಕಲ್ಲ, ಏ ಬಾಯಲ್ಲಿ ಎಂತ ಉಂಟು ಫಿಶ್ ನಲ್ಲಿ ಅಂತ ವಿಕ್ರಮ್ ಹೇಳ್ತಾನೆ. ಯಾವ್ಯಾವ ಫಿಶ್ ಇದೆ ಅಂತ ಎಲ್ಲಾ ವೆರೈಟಿನೂ ಫಿಶ್ ಅಂಗಡಿ ಓನರ್ ಹೇಳ್ತಾನೆ. ಏ ಹೆಸರು ಕೇಳ್ತಿದ್ರೆ ಬಾಯಲ್ಲಿ ನೀರ್ ಹಂಗೆ ಬರ್ತಾ ಉಂಟು, ಎಲ್ಲಾನು ಎರಡೆರಡು ಪ್ಲೇಟ್ ತಗೊಂಡ್ ಬನ್ನಿ ಅಂತ ಮುನ್ನ ಹೇಳ್ತಾನೆ. ಈ ಕಡೆ ವೇದ ಮತ್ತೆ ಸೌಂದರ್ಯ ಇಬ್ರು ಚುರ್ಮುರಿ ಎಲ್ಲ ತಗೊಂಡು ಬೀಚ್ ಹತ್ರ ಬರ್ತಾರೆ. ವೇದ, ಮತ್ತೆಂತ ಯೋಚನೆ ಮಾಡ್ತಿದ್ದಿ ನೋಡು, ಆದದ್ದೆಲ್ಲ ಆಗಿ ಹೋಗಿದೆ, ಇನ್ನು ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ನಿನ್ನ ಮನ್ಸು ಕೆಡ್ತದೆ, ಮೊದ್ಲು ನೀನು ಇದ್ರಿಂದೆಲ್ಲ ಆಚೆ ಬಾ ಅಂತ ಸೌಂದರ್ಯ ಹೇಳ್ತಾಳೆ. ನಾನೆಂತ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅಕ್ಕ, ಮುಂದೆ ಏನ್ ಮಾಡೋದಂತ ಯೋಚನೆ ಮಾಡ್ತಾ ಇದ್ದೇನೆ ಅಂತ ವೇದ ಹೇಳ್ತಾಳೆ. ನೋಡು ವೇದ, ನೀನು ನಂಬಿರೋ ಕೃಷ್ಣ ಎಂತದಾದ್ರೂ ದಾರಿ ತೋರ್ಸೇ ತೋರಿಸ್ತಾನೆ, ಒಂದಲ್ಲ ಒಂದು ಕೆಲ್ಸ ಸಿಕ್ಕೇ ಸಿಗ್ತದೆ. ನೀನೊಂದ್ ಕೆಲ್ಸ ಮಾಡು, ನಿನ್ನ ರೆಸ್ಯೂಮೆ ರೆಡಿ ಮಾಡು, ನನ್ಗೆ ಕಳ್ಸು, ನನ್ ಫ್ರೆಂಡ್ಸ್ ಹತ್ರ ಯಾವ್ದಾದ್ರು ಕೆಲ್ಸ ಇದ್ರೆ ನಾನು ಹೇಳ್ತೇನೆ ನಿಂಗೆ ಅಂತ ಸೌಂದರ್ಯ ಹೇಳ್ತಾಳೆ. ಕಳಿಸ್ತೇನೆ, ಏನಾದ್ರೂ ಒಂದ್ ಪ್ರಯತ್ನ ಮಾಡ್ಬೇಕಲ್ಲ, ಸುಮ್ಮನೆ ಕೂತ್ರೆ ಆಗ್ತದ ಅಂತ ವೇದ ಹೇಳ್ತಾಳೆ. ನೀನು ನಮ್ಗೆಲ್ಲ ಧೈರ್ಯ ಹೇಳ್ತಾ ಇದ್ದವಳು, ನೀನೇ ಮನ್ಸ್ ಕೆಡ್ಸ್ಕೊಂಡ್ ಕುಂತ್ರೆ ನಂಗೆ ಸಂಕಟ ಆಗ್ತದೆ ವೇದ, ಆದ್ರೆ ನೀನು ಒಂದಲ್ಲ ಒಂದಿನ ಸಾಧನೆ ಮಾಡೇ ಮಾಡ್ತೀಯ ಅಂತ ನಂಗೆ ನಂಬಿಕೆ ಉಂಟು ವೇದ ಅಂತ ಸೌಂದರ್ಯ ಹೇಳ್ತಾಳೆ. ನೀನೊಟ್ಟಿಗೆ ಮಾತಾಡ್ತಾ ಇದ್ರೆ ನಂಗೇನೋ ಒಂಥರ ಖುಷಿ ಆಗ್ತದೆ ಅಕ್ಕ, ನೋವೆಲ್ಲ ಮಾಯ ಆದಾಗೆ. ನಿನಗೆ ಗೊತ್ತುಂಟಲ್ಲ ನನ್ನ ಜೀವನ ಹೇಗೆ ಅಂತ, ನನ್ ಪಪ್ಪ ಅಮ್ಮನಿಗೋಸ್ಕರ ಅಷ್ಟೇ ನಾನ್ ಬದುಕಿರೋದು, ಅವ್ರು ಮಾತ್ರ ನನ್ನಿಂದ ತಲೆ ತಗ್ಸೋ ತರ ಆಗ್ಬಾರ್ದಾಯ್ತಾ, ಅವರು ನನ್ನಿಂದ ನರಕ ನೋಡೋ ತರ ಆಗ್ಬಾರ್ದು, ಅದನ್ನ ಮಾತ್ರ ನಾನ್ ಸಹಿಸಲ್ಲ ಅಂತ ವೇದ ಹೇಳ್ತಾಳೆ. ನೋಡ್ವೇದ, ನಿನ್ ಜೊತೆ ಯಾವತ್ತೂ ನಾನು ಇರ್ತೇನೆ, ತಲೆ ಕೆಡ್ಸ್ಕೋಬೇಡ, ನಿಂಗೆ ಯಾವಾಗ ಯಾವುದೇ ಸಹಾಯ ಬೇಕಿದ್ರು ಸಂಕೋಚ ಇಲ್ದೆ ನನ್ನನ್ ಕೇಳು. ಏ ಹುಚ್ಚಿ ಏನಾಯ್ತೆ ಅಂತ ಸೌಂದರ್ಯ ಹೇಳ್ತಾಳೆ. ಚಿಕ್ಕಮ್ಮ ಎಲ್ರೂ ನನ್ ವಿರುದ್ಧ ಕಟ್ಟಿದ್ಲು ಕಣೆ, ಐಶ್ವರ್ಯ ಕೂಡ ಅಷ್ಟೇ, ಅವಳು ನನ್ ವಿರುದ್ಧನೇ, ಆದ್ರೆ ನೀನ್ ಮಾತ್ರ ಹೇಗೆ ಅಂತ ವೇದ ಕೇಳ್ತಾಳೆ. ನೋಡ್ವೇದ, ನೀನು ಐಶ್ವರ್ಯ ನಂಗೆ ಬೇರೆ ಅಲ್ಲ, ಇಬ್ರು ನನ್ನ ಒಡ ಹುಟ್ಟಿದವ್ರೆ. ನಿಜ ಹೇಳ್ಬೇಕು ಅಂದ್ರೆ ಐಶ್ವರ್ಯಗಿಂತ ನೀನೇ ನನ್ಗೆ ಮನ್ಸಿಗೆ ಹತ್ರ ಆದವಳು. ಆದ್ರೆ ನಿಂಗೆ ಗೊತ್ತಲ್ಲ, ಐಶ್ವರ್ಯ ಅಮ್ಮನ ಬುದ್ಧಿ ಕಲ್ತ್ಬಿಟ್ಲು, ಅಮ್ಮ ನಮ್ಮೊಟ್ಟಿಗಿರೋ ತನಕ ಸರಿ ಇದ್ಲು, ಆದ್ರೆ ಅಪ್ಪ ಯಾವಾಗ ದುಬೈಗೆ ಹೋದ್ರು ನಮ್ಮ ಕಂಟ್ರೋಲಿಗೆ ಸಿಗ್ತಾ ಇಲ್ಲ ಅವಳು, ಎಲ್ಲ ಅಮ್ಮನ ಬುದ್ಧಿ ಅಂತ ಸೌಂದರ್ಯ ಹೇಳ್ತಾಳೆ. ಬಿಡಕ್ಕ, ಅವಳು ಇನ್ನು ಸಣ್ಣವಳಲ್ವಾ, ಗೊತ್ತಾಗ್ತದೆ ಅವಳಿಗೆ ಅಂತ ವೇದ ಹೇಳ್ತಾಳೆ. ಸರಿ ಬಾ ಆಚೆ ಹೋಗುವ ಅಂತ ಹೇಳಿ ಕೆಳಗಡೆ ಬರ್ತಾರೆ. ಈ ಕಡೆ ವಿಕ್ರಮ್ ಮತ್ತೆ ವಿಕ್ರಮ್ ಹುಡುಗರು ಕೂಡ ಅಲ್ಲೇ ಬಂದಿರ್ತಾರೆ. ನೀನ್ ನಿಜವಾಗ್ಲೂ ಸೂಪರ್ ಅಣ್ಣ, ಯಾಕಂದ್ರೆ ನೀನ್ ಅನ್ಕೊಂಡಿದ್ನ ಸಾಧಿಸ್ಬಿಟ್ಟೆ ಅಂತ ಮುನ್ನ ಹೇಳ್ತಾನೆ. ಅದು ಕರೆಕ್ಟ್ ಇದೆ, ಹೆಣ್ಣು ಮಕ್ಳು ಅಂತ ಸುಮ್ನೆ ಬಿಟ್ಟಿರೋದು, ಆದ್ರೂನು ಅವಳಿಗೊಂದ್ ಗತಿ ಕಾಣಿಸ್ಬೇಕಾ ಅಂತ ವಿಕ್ರಮ್ ಹೇಳ್ತಾನೆ. ಆ ಅಣ್ಣ ಕರೆಕ್ಟ್ ಉಂಟು, ವಿಷಯ ಕರೆಕ್ಟ್ ಉಂಟು ಅಂತ ಬಾಲ ಹೇಳ್ತಾನೆ. ಎಂತ ಗೊತ್ತುಂಟಾ, ಇವನು ತುಂಬಾ ಸ್ಟ್ರಾಂಗು, ಆದ್ರೆ ಅವಳು ಅವಮಾನ ಮಾಡಿದ್ದು ಇವನುಗ್ ಮಾತ್ರ ಅಲ್ಲ, ಶೆಟ್ರಿಗೆ ನಮ್ಗೆ ಎಲ್ರಿಗೂ ಸೇರಿ ಅಂತ ವೀರ ಹೇಳ್ತಾನೆ. ಅಣ್ಣ, ಅವಳನ್ನ ಅವಳು ಎಂತ ಅಂತ ಅನ್ಕೊಂಡಿದ್ದಾಳೆ, ಆ ಪಬ್ಲಿಕ್ ಅಲ್ಲೇ ಬಂದು ನನ್ ಕೆನ್ನೆ ಹೊಡಿಯೋದಾ, ನನ್ನ ಮರ್ಯಾದೆ ಎಂತ ಆಗ್ಬೇಡ, ನನ್ನ ಪ್ರೆಸ್ಟೇಜ್ ಎಂತ ಆಗ್ಬೇಡ ಅಂತ ವಿಕ್ರಮ್ ಹೇಳ್ತಾನೆ. ಅವಳು ಸಾಮಾನ್ಯದವಳಲ್ಲ ಅಣ್ಣ, ಅವಳಿಗೆ ಸೊಕ್ಕು ನೆತ್ತಿಯಲ್ಲಿ ಸುತ್ತ ಉಂಟು ಅಂತ ಮುನ್ನ ಹೇಳ್ತಾನೆ. ಏ ಇಲ್ಲಿ ಕೇಳ, ಅವಳು ನಿನ್ಗೆ ಅವಮಾನ ಮಾಡಿದಾಳಲ್ಲ, ಯಾವುದೇ ಕಾರಣಕ್ಕೂ ಅವಳನ್ನ ಸುಮ್ನೆ ಬಿಡ್ಬಾರ್ದು ಅಂತ ವೀರ ಹೇಳ್ತಾನೆ. ನಾನಂತೂ ಅವಳನ್ನ ಸುಮ್ನೆ ಬಿಡಲ್ಲ, ನಾನು ಅವಳಿಗೆ ಒಂದ್ ಗತಿ ಕಾಣಿಸ್ತೇನೆ, ಅವಳು ನನ್ನ ಎದೆಗೆ ಗಾಯ ಮಾಡಿದಾಳೆ, ಅದನ್ನ ಅವಳ ಕೈಲೇ ಔಷಧಿ ಹೊಚ್ಚಿಸ್ಕೋಬೇಕು, ನೋಡ್ತಾ ಇರಿ ವಿಕ್ರಮಿಂದ ಚಾಲೆಂಜು ಅಂತ ವಿಕ್ರಮ್ ಹೇಳ್ತಾನೆ.
ಅಣ್ಣ ನಂಗೆ ಒಂದು ಡೌಟ್ ಉಂಟು ಅಣ್ಣ, ಎಂತ ಗೊತ್ತುಂಟಾ, ಅವಳು ನಿಂಗೆ ಹೊಡೆದಿದ್ದು ಕೆನ್ನೆಗಲ್ಲ, ಮತ್ತೆ ಈ ಎದೆಗೆ ಆತಕ್ಕೆ ಗಾಯ ಆಗೋದು? ಅಲ್ಲ ಹೋಗ್ತಾ ಎಲ್ಲಾದ್ರೂ ಬಿದ್ದೀಯಾ ಅಂತ ಅಂತ ಮುನ್ನ ಹೇಳ್ತಾನೆ. ಏಯ್ ಮೊಕ್ಕೆ ಹೊಡಿತಾನೆ ನಿಂಗೆ, ಹೊಡೆದಿದ್ದು ಕೆನ್ನೆಗ, ನೋವಾಗಿದ್ದು ಮನಸ್ಸಿಗೆ. ಅಮ್ಮ ನಮ್ಮನ್ನ ಬಿಟ್ಟೋದ್ಮೇಲೆ ನಾವು ಯಾವ ಹುಡ್ಗಿನಾರು ಕಣ್ಣೆತ್ತಿ ನೋಡಿದೀವಾ? ಏಯ್ ನೀನ್ ನೋಡಿದ್ಯೇನೋ? ನಮ್ಮ ವಂಶದವರೇ ಯಾರನ್ನೂ ಕಣ್ಣೆತ್ತಿ ನೋಡಿಲ್ಲ, ಅಂತದ್ರಲ್ಲಿ ಇವಳೆ ಅವಳು ಬೇಡ ಬೇಡ ಅಂದ್ರು ನನ್ ಲೈಫಲ್ಲಿ ಬಂದು ಆಟ ಆಡ್ತಾ ಇದ್ದಾಳೆ ಅಂತ ವಿಕ್ರಮ್ ಹೇಳ್ತಾನೆ. ಲೇ ತಮ್ಮ, ಎಂತ ಗೊತ್ತುಂಟಾ, ಅವಳು ಯಾಕಪ್ಪ ಹಿಂಗ್ ಮಾಡ್ದೆ ಅಂತ ತಲೆ ಚೆಚ್ಕೋಬೇಕು, ಹಂಗ್ ಮಾಡ್ಬೇಕು. ಇನ್ನೊಂದ್ ವಿಷಯ ಎಂತ ಗೊತ್ತುಂಟ ಮಾರಾಯ, ಅಲ್ಲ ಅವಳಿಗೆ ಬೇರೆ ಯಾರು ಸಿಗ್ಲಿಲ್ವಾ? ನನ್ನ ತಮ್ಮನ ಕೆನೆ ಬೇಕಿತ್ತ ಹೊಡಿಲಿಕ್ಕೆ? ನೋಡ, ಅವಳು ಕೊಟ್ಟಿದ್ದಕ್ಕೆ ಸಾವಿರ ಪಟ್ಟು ವಾಪಸ್ ಕೊಡ್ಬೇಕು, ಇದು ನನ್ನ ಆರ್ಡರ್ ಆಯ್ತಾ ಅಂತ ವೀರ ಹೇಳ್ತಾನೆ. ನಿನ್ನ ಮಾತು ಯಾವಾಗ್ಲಾದ್ರೂ ಮೀರಿದೆ ನಾನು? ಇಲ್ಲ ಅಲ್ವಾ? ಅವಳಿಗೊಂದು ಗತಿ ಕಾಣಿಸಿ ಅವಳನ್ನ ಬೀದಿಗ್ ತರ್ತೀನಿ, ನೋಡ್ತಾ ಇರು. ಅವಳು ನನ್ನ ಮರ್ಯಾದೆ ಮಾತ್ರ ಅಲ್ಲ, ನಿನ್ನ ಮರ್ಯಾದೆ, ನಮ್ಮಪ್ಪನ ಮರ್ಯಾದೆ, ಅಜ್ಜನ ಮರ್ಯಾದೆ, ಎಲ್ರ ಮರ್ಯಾದೆನೂ ತೆಗ್ದಿದ್ದಾಳೆ. ಅಜ್ಜ ಹೇಳಿದ್ದು ಕರೆಕ್ಟ್ ಉಂಟಾ? ನಾವ್ ಯಾರು ನಂಬುದ್ರು ಈ ಹುಡ್ಗಿರ್ನ ಮಾತ್ರ ನಂಬಾರ್ದು, ನರಕ ತೋರಿಸ್ತಾರೆ ಅಂತ ವಿಕ್ರಮ್ ಹೇಳ್ತಿರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ದೇವಕಿ ಬಂದು ಉಮಾನ್ ಕರೀತಾಳೆ. ನೋಡುಮ, ನಂಗ್ ಇನ್ನು ತಡಿಲಿಕ್ಕೆ ಆಗುದಿಲ್ಲ. ಅಲ್ಲ, ನಿನ್ನ ಕರ್ಮದ ಮಗಳು ಏನಂತ ಅನ್ಕೊಂಡಿದ್ದಾಳೆ? ಇಡೀ ನಮ್ಮ ಮನೆಯನ್ನ ಹಾಳ್ ಮಾಡ್ಬೇಕಂತನಾ? ಈಗ ನನ್ನ ಮಗಳು ಸೌಂದರ್ಯನ ಕರ್ಕೊಂಡು ಬೀದಿ ಬೀದಿ ಸುತ್ಲಿಕ್ ಹೋಗಿದ್ದಾಳೆ, ಇದನ್ನ ನೋಡಿ ನಾನ್ ಸುಮ್ನೆ ಕುಂತ್ಕೋಬೇಕಾ ಅಂತ ದೇವಕಿ ಹೇಳ್ತಾಳೆ. ದೇವಕಿ, ಮಕ್ಕಳು ಹೊರ್ಗಡೆ ಹೋದ್ರೆ ಅದಕ್ಕೂ ಏನಾದ್ರೂ ಹೇಳ್ತೀಯಲ್ಲ, ಎಂತ ಮಾರಾಯ್ತಿ ನಿಂದು ಅಂತ ಉಮಾ ಹೇಳ್ತಾರೆ. ಸ್ವಲ್ಪ ಸುಮ್ಮನೆ ಇರ್ತೀಯಾ? ನೀವೆಲ್ಲ ಸೇರಿ ನನ್ನ ಮಂಗ ಮಾಡ್ತಿದ್ದೀರಾ ಅಂತ ಹೇಳಿ ನಂಗೆ ಚಂದ ಗೊತ್ತುಂಟು. ನನ್ನ ಮನೆಗೆ ಬಂದು ನನ್ನ ಮನೇಲಿ ಸಕ್ಕರೆ ಇಲ್ಲ, ಉಪ್ಪಿಲ್ಲ ಅಂತ ಹೇಳಿ, ಹಾಲಿಲ್ಲ, ಅವಲಕ್ಕಿ ಇಲ್ಲ ಅಂತೆಲ್ಲ ಬಂದು ಕೇಳ್ತೀರಿ. ನಾನು ಪಾಪ ಜನ ಹೋಗ್ಲಿ ಅಂತ ಹೇಳಿ ಕೊಟ್ರೆ ನಿಮ್ಗೆ ನನ್ನ ಮೇಲೆ ಮರ್ಯಾದೆನೇ ಇಲ್ಲ. ಅದರ ಜೊತೆಗೆ ನನ್ನ ಮಗಳನ್ನ ನೋಡ್ಲಿಕ್ ಬರೋ ಎಲ್ಲ ಸಂಬಂಧನೂ ತಪ್ಪಿಸ್ತೀರಿ ಕರ್ಮದವರು ಅಂತ ದೇವಕಿ ಹೇಳ್ತಾರೆ. ದೇವಕಿ, ಏನೋ ಹೆಚ್ಚು ಕಡಿಮೆ ಆಗಿದ್ದಕ್ಕೆ ಹೀಗೆಲ್ಲ ಮಾತಾಡ್ತೀಯಲ್ಲ ನೀನು ಅಂತ ಉಮಾ ಹೇಳ್ತಾರೆ. ನನ್ಗೆ ಬೇಜಾರಾಗಿದೆ, ಇಡೀ ಊರಲ್ಲಿ ಬಡ್ಡಿ ದೇವಕಿ ಅಂತ ಹೇಳಿದ್ರೆ ಎಷ್ಟು ಭಯ ಉಂಟು, ಆದ್ರೆ ಒಂದು ಗೋಡೆ ಆಚೆ ಇರೋ ನಿಮ್ಗಳಿಗೆ ಭಯ ಇಲ್ಲ, ಭಕ್ತಿ ಇಲ್ಲ, ಮರ್ಯಾದೆ ಸಹ ಇಲ್ಲ. ನಿಮ್ಮೆಲ್ಲರ ಹುಚ್ಚನ್ನ ಹೇಗೆ ಬಿಡಿಸ್ತೇನೆ ಅಂತ ನೋಡ್ತಾ ಇರಿ ಅಂತ ದೇವಕಿ ಹೇಳ್ತಾಳೆ. ನಿನ್ನಿಂದ ನಮ್ಗೆ ತುಂಬಾ ಸಹಾಯ ಆಗಿದೆ, ಆದ್ರೆ ಒಂದ್ ಹೇಳ್ತೇನೆ, ಐಶ್ವರ್ಯಳ ವಿಷಯದಲ್ಲಿ ವೇದದು ಎಂತದು ತಪ್ಪಿಲ್ಲ ಅಂತ ಉಮಾ ಹೇಳ್ತಾರೆ. ಎಂತ ತಪ್ಪಿಲ್ವಾ? ಎಂತದು ತಪ್ಪಿಲ್ಲ. ಅಲ್ಲ ಅದೆಲ್ಲ ಬಿಡು, ನೀನು ನನಗೆ ಎಷ್ಟು ಹಣ ಕೊಡ್ಲಿಕ್ಕಿದೆ ಅಂತ ಗೊತ್ತುಂಟ ನಿಂಗೆ? ನಿಂಗೆಲ್ಲಿ ಗೊತ್ತಿರ್ತದೆ ಹೇಳು? ಅದಕ್ಕೆ ನಾನೆಲ್ಲ ಲೆಕ್ಕ ಲೆಕ್ಕ ಬರೆದು ಇಟ್ಟಿದ್ದೇನೆ. ಮೊನ್ನೆ ನಾಲ್ಕು ಈರುಳ್ಳಿ ತಗೊಂಡಿದ್ದಿ, ಮೊಸರು ಹನ್ನೆರಡು ಲೋಟ, ಹಾಲು ನಿನ್ನೆ ಅರ್ಧ ಗ್ಲಾಸ್ ತಗೊಂಡಿದ್ದು, ಅದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಐವತ್ತು ರೂಪಾಯಿಗೆ ಅವಲಕ್ಕಿ, ಈಗ ಈ ವರ್ಷ ನೂರು ರೂಪಾಯಿ. ಹೇಳ್ತಾ ಹೋದ್ರೆ ನೋಡಿಲಿ ಎಷ್ಟು ಲೆಕ್ಕ ಉಂಟು, ಎಲ್ಲ ಸೇರ್ಸಿದ್ರೆ ಒಂದು ಹದಿನೈದುವರೆ ಸಾವಿರ ಉಂಟು ಅಂತ ದೇವಕಿ ಹೇಳ್ತಾರೆ. ಅದಕ್ಕೆ ಎಂತ ಮಾಡ್ಬೇಕೀಗ ಅಂತ ಉಮಾ ಕೇಳ್ತಾರೆ. ನೀನೆಂತ ಮಾಡೋದು ಬೇಡ ಉಮಾ, ನಾನಿದಕ್ಕೆ ಬಡ್ಡಿಯ ಮೇಲೆ ಬಡ್ಡಿ, ಬಡ್ಡಿಯ ಮೇಲೆ ಬಡ್ಡಿ ಸೇರ್ಸಿ ಅಂತ ದೇವಕಿ ಹೇಳ್ತಾಳೆ. ಅದನ್ ಕೇಳಿ ಉಮಾಗೆ ತುಂಬಾನೇ ಬೇಜಾರಾಗುತ್ತೆ. ಕೈಯಲ್ಲಿರೋ ಚಿನ್ನದ ಬಳೆ ತೆಗ್ದು ದೇವಕಿ ಕೈಲಿ ಕೊಡ್ತಾಳೆ. ಏನ್ ಉಮಾ, ಇದು ಗೋಲ್ಡಾ ಅಥವಾ ನಿಂತರ ಉಮಾ ಗೋಲ್ಡಾ ಅಂತ ದೇವಕಿ ಕೇಳ್ತಾಳೆ. ಚಿನ್ನದ್ದೇ ಅಂತ ಉಮಾ ಹೇಳ್ತಾರೆ. ಚಿನ್ನದ ಕುಡೀಲಿ ಅಂತ ಹೇಳಿ ಚೆಕ್ ಮಾಡಿ, ಏ ಚಿನ್ನದ್ದೇ ಮಾರಾಯ್ತಿ, ಬಣ್ಣ ಹೋಗ್ತಾ ಇಲ್ಲ ಅಂತ ದೇವಕಿ ಹೇಳ್ತಾರೆ. ಈ ಬಳೆನ ನೀನೇ ಇಟ್ಕೋ, ನನ್ನ ಎಲ್ಲ ಸಾಲಕ್ಕೂ ಚುಕ್ತಾ ಮಾಡು, ಇನ್ ಮುಂದೆ ನಿನ್ನಿಂದ ನನ್ಗೆ ಯಾವ್ದೇ ರೀತಿ ಸಾಲ ಬೇಕಾಗಿಲ್ಲ ಅಂತ ಉಮಾ ಹೇಳ್ತಾಳೆ. ಓಹೋ, ಈ ಸೊಕ್ಕಿಗೆ ಅಂತ ಕಡಿಮೆ ಇಲ್ಲ, ನೋಡ್ತೇನೆ ಅದೆಷ್ಟು ದಿನ ಹೀಗೆಲ್ಲ ಮೆರಿತೀರಾ ಅಂತ ಅಯ್ಯೋ, ಈರುಳ್ಳಿ ಬಜ್ಜಿ ಒಂದು ಇಲ್ಲೇ ಬಿಟ್ಟಿದ್ದೇನೆ, ಎಂತ ಆಗ್ತದೆ ಅಂತ ಹೇಳಿದ್ರೆ ನೀನು ಆಸೆ ಪಟ್ಟು ತಿನ್ಬಿಟ್ರೆ ಆಮೇಲೆ ಇದನ್ನು ಸಹ ಲೆಕ್ಕಕ್ಕೆ ಬರಿಬೇಕಲ್ಲ, ಅದಕ್ಕೆ ತಗೊಂಡೋಗ್ತೀನಿ ಅಂತ ಹೇಳಿ ದೇವಕಿಯಲ್ಲಿಂದ ಹೋಗ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಮನೇಲಿ ನಿನ್ಗೆ ಎಷ್ಟು ಕಿರಿಕಿರಿ ಉಂಟು ಅಂತ ನಂಗೆ ಗೊತ್ತುಂಟು, ಅಮ್ಮ ನಿಂಗೆ ಪದೇ ಪದೇ ಹರ್ಟ್ ಮಾಡ್ಲಿಕ್ ನೋಡ್ತಾರೆ, ಅಮ್ಮನ ಪರವಾಗಿ ನಾನೇನಾದ್ರೂ ಸಾರಿ ಕೇಳ್ತೇನಾಯ್ತಾ ಅಂತ ಸೌಂದರ್ಯ ಹೇಳ್ತಾಳೆ. ಛೀ, ಎಂತ ಅಕ್ಕ ನೀನು, ಮನೆಯಲ್ಲಿ ಒಂದ್ ಮಾತ್ ಬರ್ತದೆ ಹೋಗ್ತದೆ ಬಿಡು, ಅದಕ್ಕೆಲ್ಲ ಯಾಕೆ ತಲೆ ಬಿಸಿ ಅಂತ ವೇದ ಹೇಳ್ತಾಳೆ. ಆದ್ರೂನು ಅಮ್ಮ ಹಾಗೆ ಮಾಡೋದು ಸರಿಯಲ್ಲ, ಅಮ್ಮ ಮಾಡೋದು ಸರಿಯಲ್ಲ ಅಂತ ನಂಗೆ ಗೊತ್ತುಂಟು, ಆದ್ರೆ ನಾನ್ ಹೆಲ್ಪ್ಲೆಸ್ ಆಗಿದ್ದೇನೆ ಅಂತ ಸೌಂದರ್ಯ ಹೇಳ್ತಾಳೆ. ಅಕ್ಕ, ಚಿಕ್ಕಮ್ಮನ್ ಸ್ವಭಾವನ ನಾನೇನ್ ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ದೀನಾ, ಅವ್ರ ಸ್ವಭಾವ ಎಂತ ಅಂತ ನಂಗೆ ಗೊತ್ತುಂಟಲ್ಲ ಅಂತ ವೇದ ಹೇಳ್ತಾಳೆ. ಹಂಗಂತ ಅತಿ ಮಾಡ್ಬಾರ್ದಲ್ಲ ವೇದ, ನೀನೀಗ ನಿನ್ನದೇ ಸಮಸ್ಯೆಯಲ್ಲಿದ್ದಿ, ಮನೆಯವರಾಗಿ ಹೋಗಿ ಸಹಾಯ ಮಾಡುವಂತ ನಿಮ್ಗೆ ಅವ್ರ ಬಾಯಲ್ಲಿ ಬರ್ಲೇ ಇಲ್ಲ ನೋಡು ಅಂತ ಸೌಂದರ್ಯ ಹೇಳ್ತಾಳೆ. ಅಕ್ಕ, ನನ್ ದಾರಿನ ನಾನೇ ನೋಡ್ಕೋಬೇಕಲ್ವಾ, ಅದೇ ಅಲ್ಲ ಜೀವನ ಅಂದ್ರೆ. ಆದ್ರೆ ಇಲ್ಲಿ ನನ್ ದಾರಿ ಯಾವ್ದು, ನನ್ ಜೀವನ ಯಾವ್ದು, ನನ್ ಗುರಿ ಯಾವ್ದು ಒಂದು ನಂಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ವೇದ ಮತ್ತೆ ಸೌಂದರ್ಯ ಇಬ್ರು ಮಾತಾಡ್ತಾ ಇರ್ತಾರೆ. ಈ ಕಡೆ ವಿಕ್ರಮ್ ಚೆನ್ನಾಗ್ ಕುಡ್ದಿ ಕುಂತಿರ್ತಾನೆ. ಸಡನ್ ಆಗಿ ವೇದನ ನೋಡಿ, ಏ ಬ್ರದರ್ಸ್, ಬೀಚ್ ಹತ್ರ ಬಂದು ಎಂಜಾಯ್ ಮಾಡೋಣ ಅನ್ಕೊಂಡ್ರೆ ಎಂತದ ಇಲ್ಲೂ ಅವಳೆ ಕಾಣಿಸ್ತಾ ಇದ್ದಾಳಲ್ಲ, ಭ್ರಮೆಯಲ್ಲೂ ಅವಳೆ ತುಂಬಿಕೊಂಡಿದ್ದಾಳ ಹೇಗೆ, ಇವತ್ತೇನಾದ್ರೂ ನನ್ ಕಣ್ಮುಂದೆ ಬಂದ್ರೆ ಮುಗೀತು ಅವಳ ಕತೆ. ಅದೆಂತದೋ ಒಂದ್ ಇದೆಯಲ್ಲ ಕತೆ, ವಿಕ್ರಮ್ ಜೊತೆ ಬೇತಾಳ, ಒಳ್ಳೆ ಬೇತಾಳ ತರ ಇದ್ದಾಳೆ, ಹೋಗಿ ಬಂದು ನನ್ ಬೆನ್ನನೆ ಹತ್ತಾಳೆ ಅಂತ ವಿಕ್ರಮ್ ಹೇಳ್ತಾನೆ. ಎಂತದ ಕುಡ್ದಿ ಜಾಸ್ತಿ ಆಯ್ತಾ ಅಂತ ವೀರ ಕೇಳ್ತಾನೆ. ಅಣ್ಣ, ಆ ಹುಡ್ಗಿ ನನ್ಗೂ ಸಹ ಕಾಣಿಸ್ತಾ ಉಂಟು, ನಿಂದೊಂದು ಭ್ರಮೆ ನಂದೊಂದು ಭ್ರಮೆ ಅಂತ ಮುನ್ನ ಹೇಳ್ತಾನೆ. ಎಂತದೋ ನಿಮ್ದೆಲ್ಲ, ಎಂತದೂ ಇಲ್ಲ, ಅವಳು ನನ್ಗೂ ಕಾಣ್ತಾ ಇದ್ದಾಳೆ ಅಲ್ಲ, ನಾವೆಲ್ಲ ಅವಳ ಭ್ರಮೆಲಿ ಕುಡ್ದು ತೇಲಾಡ್ತಾ ಇದೀವಲ್ಲ ಅಂತ ವೀರ ಹೇಳ್ತಾನೆ. ಏ ಅವಳ ಕತೆ ಬಿಟ್ಟಾಕ, ಆ ಬೇತಾಳನ ನಾನ್ ನೋಡ್ಕೋತೇನೆ, ನೀವು ಕುಡ್ದು ಎಂಜಾಯ್ ಮಾಡ್ರು ಅಂತ ವಿಕ್ರಮ್ ಹೇಳ್ತಾನೆ. ಅಣ್ಣ, ಈ ವೆದರ್ ಅಲ್ಲಿ ಎಣ್ಣೆ ಹೊಡಿತಾ ಇದ್ರೆ ಒಂದ್ ಪಾರ್ಟಿ ಬೇಕು ಅಂತ ಅನ್ಸ್ತೆ, ಅಚ್ಚ ಕನ್ನಡ ಸಾಂಗ್ಸ್ ನ ಹಾಕೋಣ ಅಂತ ಮುನ್ನ ಹೇಳ್ತಾನೆ. ಇನ್ನ ಸ್ವಲ್ಪ ಕುಡಿತೀನಿ ಆಯ್ತಾ, ಮೇ ಬಿ ಅವಳು ನನ್ ಕಣ್ಣಿಂದ ಮರೆ ಆಗ್ಬೋದು ಅಂತ ಹೇಳಿ ಎಲ್ರು ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ವೇದ ಕೂಡ ಆ ಕಡೆಯಿಂದ ನೋಡ್ತಾಳೆ. ಥೂ, ಎಂತ ಸಾವ, ಇವನ್ ಇಲ್ಲಿಗೂ ಬರ್ತಾ ಇದ್ದಾನಲ್ಲ, ಇವನೇನಾದ್ರೂ ಬಂದ್ರೆ ನಾನಂತೂ ಸುಮ್ನೆ ಬಿಡೋದಿಲ್ಲ ಇವನ್ನ ಅಂತ ವೇದ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.